ಬೆಂಗಳೂರನ್ನು ಆನಿಮೇಷನ್, ವಿಶುವಲ್ ಎಫೆಕ್ಟ್, ಗೇಮಿಂಗ್, ಕಾಮಿಕ್ಸ್ ಕ್ಷೇತ್ರದ ಕೇಂದ್ರವಾಗಿಸುವ ಉದ್ದೇಶ ಹೊಂದಲಾಗಿದೆ ಎಂದು ಮಾಹಿತಿ ತಂತ್ರಜ್ಞಾನ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ನಿನ್ನೆ ನಡೆದ ಗ್ಯಾಫೆಕ್ಸ್ನ ಸಮಾರೋಪ ಸಮಾರಂಭದಲ್ಲಿ ಅವರು, ಆನಿಮೇಷನ್, ಗೇಮಿಂಗ್ ಉದ್ಯಮವನ್ನು ಅಭಿವೃದ್ಧಿಪಡಿಸಲು ರಾಜ್ಯ ಸರ್ಕಾರ ಬಹುಮುಖಿ ಕಾರ್ಯತಂತ್ರ ರೂಪಿಸಿದೆ. ಕೌಶಲ್ಯಾಭಿವೃದ್ಧಿ ಜೊತೆಗೆ ಅಗತ್ಯ ಮೂಲಸೌಕರ್ಯ ಅಭಿವೃದ್ಧಿ ಕುರಿತು ಕೇಂದ್ರೀಕರಿಸಲಾಗಿದೆ ಎಂದು ತಿಳಿಸಿದರು. ಭಾರತ ವಿಶ್ವದ ಎರಡನೇ ಅತಿದೊಡ್ಡ ಗೇಮಿಂಗ್ ಸಮುದಾಯ ಹೊಂದಿರುವ ರಾಷ್ಟ್ರವಾಗಿದೆ. ನೇರವಾಗಿ ಹಾಗೂ ಪರೋಕ್ಷವಾಗಿ ಈ ಕ್ಷೇತ್ರ ಸುಮಾರು 1 ಲಕ್ಷ ಜನರಿಗೆ ಉದ್ಯೋಗಾವಕಾಶ ನೀಡುತ್ತಿದ್ದು, 2025ರ ವೇಳೆಗೆ 2.5 ಲಕ್ಷ ಜನರಿಗೆ ಈ ಉದ್ಯಮದಲ್ಲಿ ಉದ್ಯೋಗಾವಕಾಶ ದೊರೆಯಲಿದೆ. ಈ ಕ್ಷೇತ್ರದ ಜಿಎಸ್ಟಿ ಕೊಡುಗೆ ಉತ್ತಮವಾಗಿದ್ದು, ಮುಂದಿನ 4 ವರ್ಷಗಳಲ್ಲಿ 76 ಸಾವಿರ ಕೋಟಿ ರೂಪಾಯಿ ಸಂಗ್ರಹವಾಗುವುದಾಗಿ ಅಂದಾಜಿಸಲಾಗಿದೆ ಎಂದು ತಿಳಿಸಿದರು.
BMAP, everything. 8,370 crores has been contributed through in-app purchases. I think that is huge. Although many of them have a lot of reservation against real money gaming. Let me put it very categorically, personally, and the government of Karnataka is against gambling of any kind. But there needs to be a strong differentiation between the game of skill and chance. India's online real money gaming segment enterprise has a valuation of 1.6 lakh crores, and the estimated corporate tax and the TDS contribution to the exchequer by this sector alone between 2024 and 2028 is going to be anywhere between 6,500 to 6,800 crores. 1.6 lakh crore is what is the estimation.
ನಟ ಉಪೇಂದ್ರ, ಇಂದು ತಂತ್ರಜ್ಞಾನ ಹೊಸ ಉತ್ತುಂಗಕ್ಕೆ ಏರುತ್ತಿದೆ. ಚಲನಚಿತ್ರಗಳಲ್ಲಿ ವಿಎಫ್ಎಕ್ಸ್ ಬಳಕೆಯೂ ಹೆಚ್ಚಾಗಿದೆ.
ದೇಶದ ಫ್ಯೂಚರ್ ಟೆಕ್ನಿಕಲ್ ಮೈಂಡ್ ಇಷ್ಟೊಂದು ಜೋರಾಗಿದೆ ಅಂತ ಇಲ್ಲಿ ನೋಡಿದ ಮೇಲೆ ಅನ್ನಿಸ್ತು.
ಇತ್ತೀಚಿನ ಚಲನಚಿತ್ರಗಳಲ್ಲಿ ಅವಾಸ್ತವಿಕ ದೃಶ್ಯಗಳನ್ನು ಚಿತ್ರಿಸುವಲ್ಲಿ ಇದರ ಪಾತ್ರ ಪ್ರಮುಖವಾಗಿದೆ. ನನ್ನ ನೂತನ ಸಿನಿಮಾ ಚಿತ್ರೀಕರಣದಲ್ಲಿ 50% ವಿಜುವಲ್ ಎಫೆಕ್ಟ್ ಅನ್ನು ಬಳಸಲಾಗಿದೆ ಎಂದರು.
ಅಂದ್ರೆ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಟೆಕ್ನಾಲಜಿ ನಿಜವಾಗ್ಲು. ಈಗ ಹೆಂಗಾಗಿದೆ ಅಂದ್ರೆ ಈ ನಮ್ಮ ಇಮ್ಯಾಜಿನೇಷನ್ಗೆ ಒಂದು ಚಾಲೆಂಜ್. ನಿಂಗೆ ತಾಕತ್ತಿದ್ರೆ ಇಮ್ಯಾಜಿನ್ ಮಾಡು, ನಾನು ಕೊಡ್ತೀನಿ ಅನ್ನತ್ತೆ. ಆ ಲೆವೆಲ್ಗಿದೆ ಟೆಕ್ನಾಲಜಿ.